ಪ್ರಥಮವಾಗಿ ಎಲ್ಲಾ ಗ್ರಾಮೀಣ ವೈದ್ಯ ಮಿತ್ರರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಅಭಿನಂದನೆ ಧನ್ಯವಾದಗಳು ಇಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮತ್ತು ಮಾನ್ಯ ಆರೋಗ್ಯ ಸಚಿವರು ಮನವಿ ಕೊಡ್ತಕ್ಕಂಥ ನಮ್ಮ ಬೇಡಿಕೆ ಏನಂದ್ರೆ ತಲಾ ತಲಾಂತರವಾಗಿ ಸುಮಾರು ನಲವತ್ತೈವತ್ತು ವರ್ಷದ ಅಜ್ಜ ಮುತ್ತಾಜ್ಜನ್ನು ನೆಡ್ಕೊಂಡು ಹಳ್ಳಿಯ ಗಡಿಯಾಡು ಪ್ರದೇಶಗಳಲ್ಲಿ ಮತ್ತು ಹಳ್ಳಿಯ ಭಾಗದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಏನದ ಇವತ್ತು ಅವರ ನಾಗರಿಕರ ಮನೆ ಬಾವಲಿ ಹೋಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಗ್ರಾಮೀಣ ವೈದ್ಯರಿಗೆ ಏನದ ಇವತ್ತ ನೋಟಿಸ್ ನೀಡೋದು ದಂಡ ವೀಸೋದು ಈ ಒಂದು ಪ್ರಕ್ರಿಯೆ ನಡೀತಾ ಇದೆ ಮಾನ್ಯ ಆರೋಗ್ಯ ಸಚಿವರು ಕೂಡ ನಕಲಿ ವೈದ್ಯರು ಕಡಿವಾಣ ಹಾಕ್ರಿ ಅಂತ ಹೇಳ್ತಾ ಇದ್ದೀರಿ ದಯಮಾಡಿ ಗ್ರಾಮ ಪಂಚಾಯತ್ ಹಿಡಿದುಕೊಂಡು ಜಿಲ್ಲಾ ಪಂಚಾಯತ್ ಹಿಡಿದುಕೊಂಡು ಮಹಾನಗರ ಪಾಲಿ ಹಿಡಿದುಕೊಂಡು ಎಮ್ ಎಲ್ ಎಂ ಪಿ ಕೂಡ ಅವರು ನಕಲಿ ವೈದ್ಯರ ಮತ ಬೇಕು ನಿಮಗೆ ಬಟ್ ಈಗ ಯಾಕೆ ನಕಲಿ ಅಂತೀರಿ ದಯಮಾಡಿ ನಕಲಿ ವೈದ್ಯರೆಲ್ಲ ಸೇವೆಯನ್ನು ಪರಿ ಸೇವೆಯನ್ನು ಮಾಡ್ತಕ್ಕಂಥ ಹಳ್ಳಿ ಜನರ ಪಾಲಿಗೆ ಅವ್ರು ಒಂದರ ದೇವರಿದ್ದಂಗೆ ನೂರು ಇನ್ನೂರಿಗೋಸ್ಕರ ಏನಾದರೂ ತಮ್ಮ ಜೀವನ ಬದಿಗಿತ್ತು ಮಹಾಮಾರಿ ಹೆಮ್ಮಾರಿ ಕೊರೊನಾ ಸಂದರ್ಭದಲ್ಲಿ ಎರಡು ಲಕ್ಷ ರೂಪಾಯಿ ಪ್ಯಾಕೇಜ್ ಇತ್ತು ಎರಡು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ರೈತರಿಗೆ ಆಗ್ತದ ಕೂಲಿ ಕರ್ಮಿಗರಾಗ್ತದ ಅಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮೀಣ ವೈದ್ಯರ ಏನದ ಮನೆ ಬಾಗಿಲು ಕೂಡ ಹೋಗಿ ಅವರ ಜೀವನ ಏನದ ಒಂದು ನೂರು ಇನ್ನೂರಿಗೋಸ್ಕರ ಅನ್ನೋದು ಇವತ್ತ ಸೇವೆಯನ್ನು ಮಾಡಿ ಜನರು ಪ್ರಾಣವನ್ನು ಉಳಿಸಿದ್ದಾರೆ ಹೆಮ್ಮಾರಿ ಒಂದು ವೇಳೆ ಹಳ್ಳಿಯವರು ಏನಾದ್ರು ತಡೆದಿದ್ದಿಲ್ಲ ಅಂದ್ರೆ ಕಲಬುರಗಿ ನಗರದಲ್ಲಿರ್ತಕ್ಕಂಥ ಇವತ್ತು ಯಾವುದೇ ನಗರದಲ್ಲಿ ಮೂವತ್ತು ಜಿಲ್ಲೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಇರ್ಬೋದು ಖಾಸಗಿ ಆಸ್ಪತ್ರೆ ಇರ್ಬೋದು ಹಳ್ಳಿಯಲ್ಲಿ ಇವ್ರು ಏನಾದ್ರು ತಡೆದಿಲ್ಲ ಅಂದರೆ ರಾಶಿಗಟ್ಟಲೆ ಹೆಣ ಬೀಳ್ತೀವಿ ಮೊದಲೇ ಆಕ್ಸಿಜನ್ ಆಮ್ಲಜನಕ ಸಿಗ್ತಾ ಇದ್ದಿದ್ದಿಲ್ಲ ಬೆಡ್ಗಳು ಕೊರತೆ ಇತ್ತು ಅಲ್ಲಿ ಕಂಟ್ರೋಲ್ ಮಾಡ್ಯಾರ ಯೂರಿಯಾ ಅನ್ನೋದ ಪ್ರಾಣ ಉಳಿಸ್ಯಾರ ಜನರು ದುಡ್ಡು ಉಳಿಸ್ಯಾರ ಅದಕ್ಕೆ ಇವತ್ತು ಅವ್ರಿಗೆ ಏನಾದ ಕಿರುಕುಳ ನೀಡಬೇಡ್ರಿ ಯಾವ ವೈದ್ಯ ತನ್ನ ವಿದ್ಯವನ್ನು ಬಿಟ್ಟು ಇವತ್ತು ಅತಿ ಹೆಚ್ಚು ಆಸೆಗ ಹಣಕಾಸೆಗಾಗಿ ಅಥವಾ ಶಾಣ್ಯತಲಿಂದ ಅತಿ ಬುದ್ಧಿವಂತಗಾಗಿ ಏನಾದರೂ ಅನಾಹುತ ಮಾಡಿದ್ರೆ ಆ ವೈದ್ಯನ ಮೇಲೆ ಕ್ರಿಮಿನಲ್ ಕೇಸ್ ಸಾಕ್ರಿ ಅದಕ್ಕೆ ನಮ್ಮದು ವಿರೋಧವಿಲ್ಲ ಬೆಂಬಲದ ಸಂಘ ಬಟ್ ಫಸ್ಟ್ ಏಡ್ ಪ್ರಥಮ ಚಿಕಿತ್ಸೆ ಕೆಲಸ ಮಾಡ್ತಕ್ಕಂಥ ವೈದ್ಯರಿಗೆ ತಮ್ಮ ಸಹಕಾರ ಬೇಕಂತೇಳಿ ನಾನು ಮಾನ್ಯ ಆರೋಗ್ಯ ಸಚಿವರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ಕೊಳ್ತಾ ಇದ್ದೀನಿ ತಾವು ಏನಾದರೂ ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ವೈದ್ಯರಿಗೆ ನೋಟಿಸ್ ನೋಡೋದಾಗಲಿ ತಿಳ್ಕೊಳಕ್ಕೆ ಕೊಟ್ಟರೆ ನಾವು ಅಮೌನ ಉಪವಾಸ ಧರಣಿ ಸತ್ಯಾಗ್ರ ಮತ್ತೆ ಎಲ್ಲಿ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಮನೆಯಾದ್ರ ಹಾಕೋತೀವಿ ಸಂಬಂಧಪಟ್ಟ ಶಾಸಕರ ಮನೆ ಎದ್ರು ಹಾಕೋತೀವಿ ಮತ್ತು ಜಿಲ್ಲಾ ಆಡಳಿತ ಎದುರು ಕೂಡ ಮತ್ತು ಜಿಲ್ಲಾ ಆರೋಗ್ಯ ಆಡಳಿತ ಎದುರು ಕೂಡ ನಾವು ಉಪವಾಸ ಹೆಂಡ್ರ ಮಕ್ಕಳ ಸಮೇತ ಏನದು ಯಾಕಂದ್ರೆ ಇವ್ರು ಇಡೀ ಕುಟುಂಬವನ್ನೇ ಶಾ ಮಕ್ಕಳ ಶಾಲೆ ಎಲ್ಲ ಖರ್ಚು ಬಿಡ್ಕೊಂಡು ಇವ್ರು ಮಾಡ್ತಕ್ಕಂಥ ಗ್ರಾಮೀಣ ವೃತ್ತಿ ಮೇಲಿದೆ ಅಂಥವ್ರ ಮೇಲೆ ಇವತ್ತೇನದ ಬರಿ ಹೇಳ್ತಕ್ಕಂಥ ಕೆಲಸ ಬೇಡ ಯಾವ ವೈದ್ಯ ಹೈ ಯಾವ ವೈದ್ಯ ತಪ್ಪು ಮಾಡ್ತಾನೆ ಆ ವೈದ್ಯನ ಮೇಲೆ ಕೇಸ್ ಮಾಡಿರಿ ಯಾರು ಬೇಡ ಅಂತೀವಿ ಇಡೀ ವೈದ್ಯ ವೈದ್ಯರಿಗೆ ಬೇಡ ಇಡೀ ಗ್ರಾಮೀಣ ವೈದ್ಯರು ಮಾಡಬೇಡ ನನ್ನ ವಿನಂತಿ ಇದೆ ಅದಕ್ಕೆ ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತ ಇದ್ದೀವಿ ಉಸ್ತುವಾರಿ ಸಚಿವರು ಕೂಡ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತೀವಿ ಆರೋಗ್ಯ ಸಚಿವರು ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ತಮ್ಮ ಕಿರುಕುಳವನ್ನು ಇಲ್ಲಿಗೆ ನಿಲ್ಲಲಿ ಗ್ರಾಮೀಣ ವೈದ್ಯರು ಬೆನ್ನೆಲವಾಗಿ ನಿಂತ್ಕೊಳ್ರಿ ತಪ್ಪು ಮಾಡಿದಂಥ ವೈದ್ಯರ ಮೇಲೆ ಮಾತ್ರ ಕ್ರಮ ಕೈಗೊಡ್ರ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಹಾಗಾಗಿ ಒಂದು ಹದಿನೈದು ದಿವಸ ಗಡು ಕೊಡ್ತಾ ಇದ್ದೀವಿ ಇಲ್ಲಾಂದರೆ ಕರ್ನಾಟಕ ಬಂದ್ ಮಾಡ್ತಕ್ಕಂಥ ಉಗ್ರವಾರ ಹೋರಾಟ ಇರಬೇಕಾಗ್ತದೆ ಇಡೀ ಗ್ರಾಮೀಣ ವೈದ್ಯರು ಇಡೀ ಭಾರತ ದೇಶದಂತರ ಬರೀ ಕಲಬುರಗಿ ಜಿಲ್ಲೆ ಅಲ್ಲ ಕರ್ನಾಟಕ ಜಿಲ್ಲೆ ಅದಂತಾರ ಲಕ್ಷಾಂತರ ಜನ ವೈದ್ಯರಿದ್ದಾರೆ ಇದ್ದಾರೆ ದಯಮಾಡಿ ಇವ್ರು ಯಾರ ಅಂತೇಳಿ ಯಾಕಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಾವೇನಾದರೂ ಹೋಗಿ ಭೇಟಿ ಕೊಡಿರಿ ಅಲ್ಲಿ ಯಾವ ರೀತಿ ಹಾಸಿಗೆ ವ್ಯವಸ್ಥೆ ಇದೆ ದುರ್ವ್ಯವಸ್ಥೆ ಯಾವ ರೀತಿ ಇದೆ ಯಾವ ರೀತಿ ವೈದ್ಯರಲ್ಲಿ ಟೈಮಿಗೆ ಬರ್ತಾರೆ ಯಾವ ಟೈಮಿಗೆ ಹೋಗ್ತಾರೆ ಸಿಸ್ಟರ್ ಯಾವ ರೀತಿ ಬರ್ತಾರೆ ಮೆಡಿಶನ್ ಯಾವ ರೀತಿ ಅವ ಅವು ಮೊದಲು ಚೆಕ್ ಮಾಡ್ರಿ ಅವೆಲ್ಲ ಸರಿಪಡಿಸ್ ಇವ್ರು ಯಾಕೆ ಕೊಟ್ಕೊಳ್ತಾರ ದಯಮಾಡಿ ಅದನ್ನು ಸರಿಪಡಿಸಿ ಜನರಿಗೆ ಸೇವೆ ನೀಡ್ರಿ ವೈದ್ಯರಿಗೆ ಏನಾದರೂ ಬೆನ್ನೆಲ್ಲೊಬ್ಬ ನಿಂತ್ಕೊಳ್ರಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಜಾಯ್ ಏನು ಜೈ ಕರ್ನಾಟಕ ಮಾತೀನಿ ಮೊದಲು ಹೇಳೀನಿ ಅವರು ಕಲ್ತ್ಕೊಳ್ಬೇಕು ಸುಮಾರು ಎರಡು ಮೂರು ವರ್ಷ ಅನುಭವ ಇರಬೇಕು ಅನುಭವ ಸರ್ಟಿಫಿಕೇಟ್ ರೀ ಬಿ ಎಸ್ ಎಮ್ ಇಲ್ಲಿ ಬಿ ಎನ್ ಎಮ್ ಅರ ಬಿ ಎಲ್ಲ ನರ್ಸಿಂಗ್ದವ್ರು ಭಾಳ ಮಂದಿರ ಅರ ನಂಬಲ್ಲಿ ವಂಶ ಪಾರೋಪರಿಕರ ನಾನು ಈಗ ಮೊದಲೇ ಹೇಳ್ತಾ ಇದ್ದೀನಿ ಜಿಲ್ಲಾಧಿಕಾರಿ ಆಗಲಿ ಆರೋಗ್ಯ ಇಲಾಖೆ ಆಗಲಿ ಯಾವ ವೈದ್ಯ ತನ್ನ ವಿದ್ಯಾವನ್ನು ಬಿಟ್ಟು ಅತಿಯಾಗಿ ಬುದ್ಧಿ ತಂತಲಿಂದ ಮಾಡ್ತಾನೆ ಅನೋತ್ ಕಾರಣ ಅವ್ರಿಮೇಲ್ ಮಾಡ್ರಿ ಇಡೀ ವೈದ್ಯರು ಬೇಡ ನಲ್ವತ್ ಮೂವತ್ತು ವರ್ಷ ಪ್ರಾಕ್ಟೀಸ್ ಮಾಡ್ರ ಅವ್ರ ಕೈ ಮೇಲೆ ಒಂದು ಡೆತ್ ಇಲ್ಲ ಒಂದು ಉದಾಹರಣೆ ಇಲ್ಲ ನಂಗೆ ಹೇಳ್ರಿ ಯಾ ಆರ್ ಎಂ ಪಿ ಡಾಕ್ಟರ್ ಫೇಕ್ ಸರ್ಟಿಫಿಕೇಟ್ ಕ್ರಮ ಕೈಗೊಡ್ರಿ ನಾನು ಈಗಲೇ ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ ಮೋಸ ಮಾಡಿ ಸುಮ್ಮನೆ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಕ್ರಮ ಕೈಗೊಡ್ರಿ ಬಟ್ ಮೂವತ್ನಾಲ್ ವರ್ಷ ಹೊಡ್ದು ವಂಶ ಪಾರಂಪರಿಕ ಅಂತಾರೆ ಅವರಿಗೆ ಯಾರು ಸರ್ವೆ ಮಾಡಲ್ರಿ ನಾನು ನಾವು ಹೇಳ್ತಾನೆ ಕೇಳ್ರಿ ಈಗ ಏನಾಗಿದೆ ಕಲ್ಕತ್ತಾ ಡಾಕ್ಟರ್ಸ್ನೂ ಭಾಳ ಇದೆ ಅವ್ರು ಬಿ ಎಚ್ ಎಮ್ ಎಸ್ ಹೇಳ್ಕೊತಾರ ಸೊಲಪ್ ಡಾಕ್ಟರ್ ಅಂತ ಹೇಳ್ತಾರೆ ಅಂತವ್ರ ಮೇಲೆ ಯಾಕೆ ಕ್ರಮ ಕೈಗೊಳ್ಳಿ ಸರ ನನ್ನ ಶಾಕ್ತಿ ಸಮೇತ ಅವ ಬಂಗಡಿ ವಿರುದ್ಧ ಮಾಡಿ ವಿಡಿಯೋ ಅವ ಫೋಟೋಸ್ ಅವಿಪೇರ್ ಕಟಿಂಗ್ಸ್ ಎಲ್ಲರೂ ಕೊಟ್ಟಿವ್ರಿ ನಾ ಅದೇ ಮುಂಗ್ ಸರ್ ಒಂದಿಬ್ಬರು ಹಿಡಿತಾರ ಬಿಡ್ತಾರ ತಪ್ಪು ನಾವು ನಾ ಏನಂತೀವಿ ದಯಮಾಡಿ ಆಂಧ್ರದಾಗ ಇದೇ ಗ್ರಾಮೀಣ ವೈದ್ಯರಿಗೆ ಪ್ರೈವೇಟ್ ಮೆಡಿಕಲ್ ಪ್ರಾಕ್ಟೀಸ್ನರ್ ಅಂತ ಒಂದು ಸರ್ಟಿಫಿಟ್ ಕೊಟ್ಟರು ಅದೇ ರೀತಿ ಡಾಕ್ಟರ್ ದಿವಂಗತರ ಅದೇ ಒಂದು ಪ್ರಮಾಣ ಪತ್ರ ಕೊಟ್ಟು ಎಲ್ಲಿ ಸರ್ ಅದು ಮೊದಲ ಸರ್ ಕೊರೊನಾದಾಗ ಯಾಕೆ ಹೇಳಿ ಚಿಕನ್ ಬನ್ನಿ ಹಬ್ಬ ಎರಡು ಸಾವಿರದ ಎಂಟರದಾಗ ಅವಾಗ ಎಲ್ಲಿದ್ದೀರಿ ಎಂ ಬಿ ಬಿ ಎಸ್ ಡಾಕ್ಟರ್ ಹೇಗೆ ಕೊಡ್ತಾರೆ ನೋಡ್ರಿ ಚೆಂದ ನೀವು ಒಂದು ಕೊಡ್ರಿ ಮಾಧ್ಯಮ ಒಂದೆರಡು ಪ್ರಾಥಮಿಕ ಆರೋಗ್ಯ ಕೊಡ್ರಿ ಡಾಕ್ಟರ್ ಏನು ಟೈಮಿಗೆ ಬರ್ತಾನೆ ಏನು ಟೈಮಿಗೆ ಹೋಗ್ತಾನೆ ಹೋಗ್ತಾನಿ ಮೊದಲ ಕರೆಕ್ಟ್ ಹಾಂ ಕೆಲವೊಂದು ಮಂದಿ ಡಾಕ್ಟರ್ ಅವರಿಗೆ ಕೆ ಪಿ ಎಮ್ ನೋಂದಣಿ ಮಾಡ್ಕೋತಾರ ಬಟ್ ಕೆ ಪಿ ಎಮ್ ನೋಂದಣಿ ಮಾಡ್ಕೋದ ಆಗಲ್ಲ ನರ್ಸಿಂಗ್ ಕಲ್ತ್ ಆಗಲ್ಲ ಏನಾಗಲ್ಲ ಬೇರೆ ನರ್ಸಿಂಗ್ ಕಾಲೇಜ್